ಹಾಗಾಗಿ ಪಾಣಿ ಕೇಳಿದ್ರೆ 4,000 ರೂಪಾಯಿ ದುಡ್ಡು ಕೊಡು ಅಂತ ಕೇಳ್ತಾನೆ, ಮತ್ತೆ ಕೋಳಿ ಕೊಡು ಅಂತ ಕೇಳ್ತಾನೆ. ನನ್ನ ಮನೆ ಫೈಲು ಮೂವ್ ಮಾಡಕ್ಕೆ ಕೇಳಿದಕ್ಕೆ ನನಗೇನು ಏನೋ ಆವಾಜ ಶಬ್ದದಿಂದ ನಾನು ಬೈದಿದ್ದಾನೆ. ನನ್ನನ್ನು ಒಬ್ಬನ 4,000 ಕೊಡು, 2,000 ಕೊಡು ಅಂತ ಕೇಳ್ತಾನೆ ಅಂದರೆ ಬೇರೆಯವ್ರನ್ನ ನೀನು ಎಷ್ಟು ದುಡ್ಡು ಕೇಳಿರ್ಬೋದು, ಎಷ್ಟುಗಳು ಫೈಲ್ಗಳು ಪೆಂಡಿಂಗ್ ಇರ್ಬೋದು, ಅವರು ಬೇರೆ ವರ್ಗಾವಣೆ ಆಗೋ ಅಂದ್ಕೊಂಡು ನಾನು ಉಪವಾಸ ಸತ್ಯಾಗ್ರಹ ಮಾಡೋಕ್ಕೂ ಹೋರಾಟವನ್ನು ಮಾಡ್ತೀನಿ. ನನ್ನ ಹೆಸರು ಈಶ್ವರ್ ಅಂತೇಳಿ, ಕಾಗೋಡು ಹಿರೇನೆಲ್ಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿ ಬರುತ್ತೆ. ಸೊರಬ ಕ್ಷೇತ್ರ ವಿಧಾನಸಭಾ ಸೊರಬ ಕ್ಷೇತ್ರ ಬರುತ್ತೆ. ತಳವುಪ ಹುಬ್ಬಳ್ಳಿ ನಾಡ ಕಚೇರಿಯಲ್ಲಿ ಮಂಜುನಾಥ ಎಂಬವನು ನಮಗೆ ಒಂದು ಪೋತಿ ಆಗಿತ್ತು. ಪೋತಿಯಿಂದ ನಮ್ಮ ತಂದೆ ರೆವಿನ್ಯೂ ಕೇಸ್ ಆಗಿ ನನ್ನ ತಂದೆ ಹೆಸರಿನ ನನ್ನ ಅಣ್ಣ ತಮ್ಮ ಭಾಗ ಆಯಿತು. ಕನಿಷ್ಠ 21 ದಿವಸ ಆಯಿತು. ಅವನು ಒಂದು ರಿಪೋರ್ಟು ಈಗ ಭೂಮಿಯಲ್ಲಿ ಬಂದಿದೆ. ಆ ಮೇಡಮವ್ರಿಗೆ ಕೇಳಿದ್ರೆ ಭೂಮಿಯಲ್ಲಿ ಬಂದು ತಂಬು ಕೊಟ್ಟರೆ ಇವತ್ತೇ ಪಾಣಿ ಬರುತ್ತೆ. ಹಾಗಾಗಿ ಪಾಣಿ ಕೇಳಿದ್ರೆ 4,000 ರೂಪಾಯಿ ದುಡ್ಡು ಕೊಡು ಅಂತ ಕೇಳ್ತಾನೆ, ಮತ್ತೆ ಕೋಳಿ ಕೊಡು ಅಂತ ಕೇಳ್ತಾನೆ. ಮಂಜುನಾಥ್, RI Manjunath ಅಂತೇಳಿ. ಅವನು ನಮ್ಮ ತಳವುಪ್ಪು ಹೋಬಳಿಯ RI Manjunath ಹಾಲಿ ಇದ್ದಾನೆ. ಕಳೆದ ಅವಧಿಯಲ್ಲಿ ಅವನು ಅನೇಕ ರೀತಿಯಲ್ಲಿ ಭ್ರಷ್ಟಾಚಾರ ಮಾಡಿಕೊಂಡು ಮಣ್ಣು ಮತ್ತು ಕಲ್ಲು ಕ್ವಾರಿಯಲ್ಲಿ ದುಡ್ಡು ಮಾಡಿಕೊಂಡು ಅವನ ಕಳೆದ ಇದರಲ್ಲಿ ಅವನ್ನ ತೆಗೆದರು. ಈಗ ಮತ್ತೆ ಆ ಹಳೆಯ ಚಾಳಿನೇ ಬಳಸಿಕೊಂಡು ಮತ್ತೆ ಕಲ್ಲು ಕ್ವಾರೆಗಳು ಮತ್ತು ಮಣ್ಣುಗಳು ಅನೇಕ ರೀತಿಯಲ್ಲಿ ಅಲ್ಲಿ ಭ್ರಷ್ಟಾಚಾರ ಮಾಡಲು ಮಂಜುನಾಥ್ ಮಾಡ್ತಾಯಿದ್ದಾನೆ. ನಾವು ಕೇಳಿದರೆ ನೀನಪ್ಪ ನಿನಗೆ ಆಗಲ್ಲಪ್ಪ ಅಂತಾನೆ. ಮತ್ತು ನನ್ನ ಮೇಲೆ ಇವತ್ತು ದೌರ್ಜನ್ಯ ಎಸೆದು ನನ್ನ ಮೇಲೆ ನಿನ್ನ ಮೇಲೆ ಕೇಸ್ ಕೊಡ್ತೀನಿ, ನನ್ನ ಮನೆ ಫೈಲು ಮೂವ್ ಮಾಡೋಕ್ಕೆ ಕೇಳಿದಕ್ಕೆ ನನಗೇನು ಇದನ್ನು ಆವಾಜ ಶಬ್ದದಿಂದ ನಾನು ಬೈದಿದ್ದಾನೆ. ಈಗ ನಾನು ಫೋನ್ ಮಾಡಿ ಕೇಳಿಕ್ಕೆ ಯಾಕೆ ಕೊಡಲ್ಲ, ನನಗೆ ಆಗಲ್ಲ ನನಗೆ ಅಂತ. ಸರ್ವೆ ನಂಬರು 37/2ರಲ್ಲಿ 1 ಎಕರೆ ನನ್ನ ಹೆಸರಿಗೆ ಆಗಿದೆ. ಮತ್ತು ಬಾರು ಮತ್ತು 38ರಲ್ಲಿ ಸರ್ವೆ ನಂಬರು ಅಂದರೆ 33 25 ಗುಂಟೆ ಇದೆ. ಅದನ್ನು ಪೋತಿಯಾಗಿದೆ ಅಣ್ಣ ತಮ್ಮನಿಗೆ. ಅದನ್ನು ಕನಿಷ್ಠ ಅಂದರೆ ಈಗ ಒಂದು ನನಗೆ ಸದಸ್ಯಗಳಿಸಿದ 3 ತಿಂಗಳಿಂದ ನಾನು ಆಟ ಆಡ್ತಾನೇ ಇದ್ದಾನೆ. ಅದು ನಾನು ಸರ್ವೆ ಕೇಸ್ ಮಾಡಿಕೊಂಡು ನಾನು ಇಲ್ಲಿ ಸರ್ವೆ ರಿಜಿಸ್ಟರ್ ಆಫೀಸಿಗೆ ಹೋಗಿ ರೆಡಿ ಮಾಡಿಕೊಂಡು ಇಲ್ಲಿ ಫೈಲ್ ಇಟ್ಟು ಸಹಿತ ಇಲ್ಲಿನ ಸಿಬ್ಬಂದಿಗಳು ಪಾಪ ಅವರೆಲ್ಲ ದೊಡ್ಡವ್ರು ಮಾಡಿದರೆ ಏನು ಮಾಡೋಕ್ಕೆ ಬರಲ್ಲ. ಹಾಗಾಗಿ ಫೈಲು ನಾನು ಇಲ್ಲ ಅವ್ರು ಬಂದರೆ ಸೈನ್ ಆದರೆ ಆಗುತ್ತೆ ಅಂತ ಇವರು ಹೇಳ್ತಿದ್ದಾರೆ. ಆ ಯಪ್ಪ ಕೇಳಿದ್ರೆ ನನಗೆ ಆಗಲ್ಲ, ನಾನು ಸೋಮವಾರ ಮಾಡ್ತೀನಿ, ಮಂಗಳವಾರ ಮಾಡ್ತೀನಿ, ನನಗೆ ಸಹಕಾರ ಸಂಘಕ್ಕೆ ನಾನು ಪಾಣಿ ಕೊಡಬೇಕು, ನಮ್ಮ ತಂದೆ ತೀರೋಗಿದ್ದಾರೆ, ಸಾಲ ಮಾಡ್ಕೊಂಡಿವಿ, ಅದನ್ನೆಲ್ಲ ನನ್ನ ಸಮಸ್ಯೆಗಿದೆ, ಅದು ಅರ್ಥ ಮಾಡಿ ಕೇಳ್ತಿಲ್ಲ. ಮತ್ತು ನಮ್ಮ ಆಪ್ತ ಶಾಸಕರು ಅಲ್ಲಿ ಮಿನಿಸ್ಟ್ರ್ ಕಡೆಯಿಂದ ನಾನು ಫೋನ್ ಮಾಡಿಸಿದ್ರೆ ಅವರನ್ನು ರೆಸ್ಪಾನ್ಸೇ ಮಾಡಲ್ಲ. ನಾನು ಕಳೆದ ಮೊನ್ನೆ ನಮ್ಮ ಮಧು ಬಂಗಾರಪ್ಪರ PA Akash ಅಂತೇಳಿ ಮತ್ತು ಲೀಡರ್ ಆಯ್ತದ ಶಿವಮೂರ್ತಿ ಹತ್ರನೂ ಫೋನ್ ಮಾಡಿಸಿದೆ, ರೆಸ್ಪಾನ್ಸ್ ಇಲ್ಲ.
ಯಾರಿಗೆ ಫೋನ್ ಮಾಡಿಸಿದ್ರಿ?
ನಾನು ಮಂಜುನಾಥ್ ಅವರು ಮಾಡಿದ್ದೆ.
ಅವ್ರು ಕವಡೆ ಕಾಸಿನ
ಆ ಬೆಲೆನೇ ಕೊಡಲ್ಲ. ನಾನು ಕಳೆದ ಮೊನ್ನೆ ಸೊರಬದಲ್ಲಿ ಮಧು ಬಂಗಾರಪ್ಪರ ಒಂದು ಸಭೆಯಲ್ಲಿ ನಾನು ಸಾಹೇಬ್ರ ಜೊತೆ ಹೇಳಿದೆ, ಸರ್ ತಳವುಪ್ಪು ಹೋಬಳಿಯಲ್ಲಿ ಭಾಳ ನಾಡೆ ಕಚೇರಿಯಲ್ಲಿ ನಮ್ಮ ಇರ್ತಕ್ಕಂಥ ಅಧಿಕಾರಿಗಳು ನಮ್ಗೆ ಯಾರನ್ನೂ ಸಹಿತ ಒಂದು ನಿರ್ಲಕ್ಷ್ಯ ಮಾಡ್ತಾಯಿದ್ದಾರೆ. ಒಂದು ಒಬ್ಬ 25 ಕಿಲೋಮೀಟ್ರ್ ಒಂದು ಪಾಣಿ ಬೇಕಂದರೆ 3 ದಿವಸ ಹೋಗಬೇಕು, ಬೆಳೆಗೋಸ್ಕರ 3 ದಿವಸ ಹೋಗಬೇಕು ಅಂತ ನಾನು ಕೇಳಿದಾಗ MD Shekhar ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದೇನೆ, ಅವ್ರು ಮಾತಾಡ್ತಾರೆ ಅಂತ ಹೇಳಿದರು. ಮಂಗಳವಾರ ಸಹ ಮಾತಾಡ್ತು ಅಂತ ಹೇಳಿದ ಮನಸ್ಸು ಇವತ್ತಿವರೆಗೂ ಏನೂ ಪ್ರತಿಕ್ರಿಯೆ ನೀಡಿಲ್ಲ. ಶಾಸಕರು ಆ ಟೈಮಲ್ಲಿ ಮಿನಿಸ್ಟ್ರುಗಳು ಉತ್ತರ ಹೇಳ್ತಾರೆ, ಅಲ್ಲಿ ಅಧಿಕಾರಿಗಳನ್ನು ನಿರ್ಲಕ್ಷ್ಯನೇ ಕಾಣಾಗಿದೆ.
ಅಲ್ಲಿ ಕನಿಷ್ಠ 25 ಕಿಲೋಮೀಟರ್ ರೈತರು ಬರ್ತಾರೆ, ಒಂದಿನ 2 ದಿವಸ ಬರ್ತಾಯಿದ್ದಾರೆ, ಅಲ್ಲಿ ಏನೂ ಕೆಲಸ ಆಗ್ತಿಲ್ಲ. ಮಂಜುನಾಥ್ ಅವ್ರದ್ದು ಒಂದೇ ಕೇಸು ಅಂತೇಳಿ ನಾನು ಇವತ್ತು ನಂದಂತಂದಿಲ್ಲ. ಸಾಕಷ್ಟು ಜನ ನೊಂದಿದ್ದಾರೆ, ಸಾಕಷ್ಟು ಜನ ನೊಂದಿದ್ದಾರೆ, ಸಾಕಷ್ಟು ಜನ ದೂರುಗಳು ಬಂದಿದೆ. ಆ ದೂರುಗಳು ಬಂದಿರೋ ಸಹಿತ ಅವನು ಏನು ಮಾಡಿದಾನೆ, ನಮ್ಮ ಅಲ್ಲಿ ಸ್ಥಳೀಯ ಲೀಡರ್ಸುಗಳು ಬೆಂಬಲ ಇದೆ ಅಂತಕ್ಕಂಥ ಕಿವಿ ಮಾತುಗಳು ಕೆಲವೊಂದು ಕಡೆ ಬಂದಿದೆ.
ಯಾವ ಸ್ಥಳೀಯ
ಅಲ್ಲಿ ಅವನು ನಮ್ಮ ಮಿನಿಸ್ಟ್ರುಗಳ ಸ್ಥಳೀಯ ಮುಖಂಡರುಗಳು ಕೆಲವೊಂದು ಕಡೆ ಬೆಂಬಲ ಇದೆ ಅಂತಕ್ಕಂಥದ್ದು ಮಾತನಾಡ್ತಾನೆ. ಹಾಗಾಗಿ ಅವನಿಗೇನಾಗಿದೆ ಅಂದರೆ, ಕಳೆದ ಇದರಲ್ಲಿ ಅವನು ಟ್ರಾನ್ಸ್ಫರ್ ಆದವನು ಮತ್ತೆ ಇಲ್ಲಿ ಬಂದಿದ್ದಾನೆ ಅಂದರೆ ನಮ್ಮ ಶಾಸಕರ ಅಲ್ಲಿ ಮಿನಿಸ್ಟ್ರುಗಳ ಬೆಂಬಲ, ಕಾರ್ಯಕರ್ತರ ಬೆಂಬಲ ಇದೆ ಅನ್ನೋ ಒಂದು ಕಿವಿ ಮಾತುಗಳು ಬರ್ತಾಯಿದೆ. ಎರಡನೇದಾಗಿ ಕಳೆದ ಅವಧಿಯಲ್ಲಿ ವಿನಾಯಕ ಅಂತ ಒಬ್ಬರು ಇದ್ದರು, ಅವ್ರನ್ನ ತೆಗೆಸಿ ಈ ಹೊಸ ಮತ್ತೊಬ್ಬರು DT ಬಂದರು. DT ಮತ್ತು ಅವರು 2 ಜನ ಸೇರಿ ಅವನು ಮಂಜುನಾಥನ್ನ ಬಿಟ್ಟಿದ್ದಾರೆ ಫೀಲ್ಡಿಗೆ.
ಮುಂದೆ ನೀವು ಏನು ಮಾಡ್ಬೇಕಂತ, ಯಾವ ರೀತಿ ಹೋರಾಟ ಹಮ್ಮಿಕೊಂಡು
ನಾನು ಮುಂದೆ ಹೋರಾಟ ಅಂದರೆ ಅಲ್ಲಿನ ಜನರ ರೈತ, ನನಗೊಬ್ಬನಿಗೆ ಅಲ್ಲ, ನನ್ನಂತೊಬ್ಬನಿಗೆ ಈ ರೀತಿ ಆದಾಗ ಸಮಾಜ ಜನರಿಗೆ ಎಷ್ಟು ಜನಕ್ಕೆ ಅನ್ಯಾಯ ಆಗಿರ್ಬೋದು. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರು ಮಿನಿಸ್ಟ್ರಿಗೂ ಗಮನಕ್ಕೂ ತಂದು ಸಹಿತನೂ ಆಗಿಲ್ಲ. ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡೋದಕ್ಕೆ ತಯಾರಿದ್ದೀನಿ. ಜಿಲ್ಲಾಧಿಕಾರಿಗಳು, ಆಡಳಿತಗಳು, ಅಧಿಕಾರಿಗಳು ಆದಷ್ಟು ಬೇಗ ಅವ್ನು ಕರೆದು ಈ ಹೋರಾಟ ಅವನನ್ನು ಬೇಗ ಕ್ರಮ ತಗೋಬೇಕು, ಕಾನೂನು ಕ್ರಮ ತಗೋಬೇಕು.
ಅವ್ರ ಮೇಲೆ ಯಾವ ರೀತಿ ಕಾನೂನು ಕ್ರಮಕ್ಕೆ ಆಗ್ರಹಿಸ್ತೀರಿ ಮತ್ತು ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ?
ನನಗೆ ಬಂದಿರ್ತಕ್ಕಂಥ ಗಮನದ ಪ್ರಕಾರ ನನ್ನನ್ನು ಒಬ್ಬನ್ನ 4,000 ಕೊಡು, 2,000 ಕೊಡು ಅಂತ ಕೇಳುತ್ತಾನೆ ಅಂದರೆ ಬೇರೆಯವ್ರನ್ನ ನೀನು ಎಷ್ಟು ದುಡ್ಡು ಕೇಳಿರ್ಬೋದು, ಎಷ್ಟುಗಳು ಫೈಲ್ಗಳು ಪೆಂಡಿಂಗ್ ಇರ್ಬೋದು, ಅಥವಾ ಎಷ್ಟುಗಳು ಪೋತಿ ಮತ್ತು ಖಾತೆಗಳನ್ನು ನಿರ್ಲಕ್ಷ್ಯ ಮಾಡಿ ರಿಜೆಕ್ಟ್ ಮಾಡಿರ್ಬೋದು. ಯಾವುದೇ ಒಂದು ಸಣ್ಣ ವಿಷಯಗಳಲ್ಲಿ ಅದು ಸರಿ ಇಲ್ಲ ಅಂತ ರಿಜೆಕ್ಟ್ ಮಾಡಿರ್ಬೋದು. ಹಣ ಕೊಟ್ಟರೆ ಮಾತ್ರ ಪಾಸ್ ಮಾಡ್ಬೋದು. ಎಷ್ಟು ಸಂಧ್ಯಾ ಸುರಕ್ಷೆಗಳನ್ನು ಅಲ್ಲಿ ಗೋಲ್ಮಾಲ್ ಮಾಡ್ತಾಯಿದ್ದಾನೆ.
ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ, ಯಾವ ರೂಪಕ್ಕೆ
ನಾನು ಜನಸಾಮಾನ್ಯರಿಗೆ ಒಳ್ಳೇದಾಗಬೇಕು, ನನಗೆ ಯಾಕೆ ಅನ್ಯಾಯ ಆಗಿದೆ ಮತ್ತೊಬ್ಬರಿಗೆ ಅನ್ಯಾಯ ಆಗಬಾರ್ದು ಅನ್ನೋದಕ್ಕೆ ನಾನು ಹೋರಾಟ ಮಾಡ್ತೀನಿ.
ಅಲ್ಲ, ಯಾವ ರೀತಿ ಹೋರಾಟ ಹಮ್ಮಿಕೊಂಡು
ಯಾವ ರೀತಿ ಅಂದರೆ ಇನ್ನೊಂದು 15 ದಿವಸ ಕಾದ ನಂತರ ನಾನು ಶಾಸಕರ ಗಮನಕ್ಕೆ ತರ್ತೀನಿ. ತಂದ ಮೇಲೆ ನಾನು ಪ್ರತಿಭಟನೆ ಮಾಡ್ತೀನಿ.
ಶಾಸಕರು ಅಂದರೆ
ನಮ್ಮ ಈಗ ಮಿನಿಸ್ಟ್ರು, ಜಿಲ್ಲಾ ಮಿನಿಸ್ಟ್ರು ಗಮನಕ್ಕೆ ತರ್ತೀವಿ.
ಯಾರು?
ನಾನು ತರ್ತೀವಿ ಮಿನಿಸ್ಟ್ರು ಮಧು ಬಂಗಾರಪ್ಪನವರಿಗೆ ತಂದು ನಂತರ ಹೀಗೆ ಅವರು ಆಗಿಲ್ಲ ಅಂದರೆ ನಾವು ಆ ಪ್ರತಿಭಟನೆ ಅಲ್ಲಿ ತಳವುಪ ಭಾಗದಲ್ಲಿ ಆ ನಾಡೆ ಕಚೇರಿಯಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ನಾನು ತಯಾರು ಮಾಡ್ತೀನಿ.
ಅಲ್ಲ, ಯಾರು ಮಿನಿಸ್ಟರ್? ಯಾರು? ಯಾರ ವಿರುದ್ಧ?
ನಾನು ಮಂಜುನಾಥ್, RA Manjunath ವಿರುದ್ಧ ಆ ತಳವುಪ ನಾಡೆ ಕಚೇರಿಯಲ್ಲಿ ವಿರೋಧ ಮಾಡ್ತೀನಿ.
ತಾಳಗುಪ್ಪ.
ನಾನು ವಿರೋಧ ಮಾಡಿದ ಉದ್ದೇಶ ಅವರು ಬೇರೆ ವರ್ಗಾವಣೆ ಆಗೋ ಅಂದ್ಕೊಂಡು ನಾನು ಉಪವಾಸ ಸತ್ಯಾಗ್ರಹ ಮಾಡೋಕ್ಕೂ ಹೋರಾಟವನ್ನು ಮಾಡ್ತೀನಿ.